ನಾನು joladarotti ಮಾಡೋಕ್ಕೆ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಜರಡಿ ಮಾಡ್ಕೋತಾ ಇದ್ದೀನಿ. ನೀರು ಕಾಯಕ್ಕೆ ಇಟ್ಟಿದ್ದೀನಿ ಒಂದು ಕಡೆ. ನೀರು ಬಿಸಿ ಮಾಡಿ ಹಿಟ್ಟಲ್ಲಿ ಹಾಕಿ ಕಲಿಸ್ಕೋಬೇಕು. ಈ ಥರ ಹಾಕಿದ್ದೀನಿ ನೀರು ಹಾಕಿ ಇವಾಗ ಕೈಯಿಂದ ಕಲಿಸ್ಕೋಬೇಕು. ಅದು ಸುಡ್ತಾ ಇರುತ್ತೆ.
Wish that I could cough out my emotions in a healthy manner and just become the right person actually matters.
ಹಾಗೆ ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊಂಡು ಕಲಿಸ್ಕೋಬೇಕು. ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡ ನಂತರ ಒಂದು ಕಡೆ ಇಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಉರುಳೆ ಅಷ್ಟಷ್ಟು ಉರುಳೆ ಮಾಡಿಕೊಂಡು
Every day I drive my car to my little job, and I find some peace in the station.
ಬಡಿಬೇಕು. ಒಂದೊಂದೇ ತೊಗೊಂಡ್ಬಿಟ್ಟು ಕೈಗೆ ಹಿಟ್ಟು ಹಚ್ಕೊಂಡು
I throw on.
ಸ್ವಲ್ಪ ಸ್ವಲ್ಪನೇ ಹಿಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬಡಿದ್ರೆ ರೌಂಡಾಗಿ ತೆಳ್ಳಗಾಗಿನೂ ಬರುತ್ತೆ.
There was a song with your name as the title. Oh yeah.
joladarotti ನನಗೆ ಬರಲ್ಲ ಬರಲ್ಲ ಅನ್ನೋರು ನೋಡಿ ಈ video ಈಸಿಯಾಗಿ two minutes ಮಾಡ್ಬೋದು.
There was a song
ಇವಾಗ ನೋಡಿ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ಒಂದು ಕಡೆ, ಹಂಚು ಸುಡ್ತಾ ಇದೆ. ಇವಾಗ ರೊಟ್ಟಿಯನ್ನು ಹಾಕ್ತೀನಿ. ಹಾಕಿದ ನಂತರ ನೀರು ಹಚ್ಚಬೇಕು, ಚೆನ್ನಾಗಿ ಹಚ್ಚಬೇಕು ನೀರು ಫುಲ್ಲು.
and the moods that I hate tend to embrace.
ಸ್ವಲ್ಪ ನೀರು ಹೋದಂಗೆ ಕಾಣ್ದಂಗೆ ಅದು ಉಲ್ಟಾ ಮಾಡಾಕಬೇಕು.
Wonder why I'm so opposite, I'm so backwards and upside down. I'm such a clown, but I've got no frown on my little face.
ಇವಾಗ ಇನ್ನೊಂದು ರೊಟ್ಟಿ ಬಡಿತಾ ಇದ್ದೀನಿ,
Why am I so freaking cute sometimes?
ಅದು ಸುಡ್ತಾ ಇದೆ. ಇವಾಗ ನೋಡಿ ಒಂದು ಕಡೆ ಚೆನ್ನಾಗಿ ಬೆಂದಿದೆ, ಉಲ್ಟಾ ಮಾಡಾಕ್ತೀನಿ.
Yeah. I'm such a drama queen, I'm such a drama,
ಹೀಗೆ ಸ್ವಲ್ಪ ತಿರುಗಿಸಿ ತಿರುಗಿಸಿ ಸುಡಬೇಕು ಅದಕ್ಕೆ ರೊಟ್ಟಿಗೆ.
and I wish
ಈ ಥರ ರೊಟ್ಟಿ ಮಾಡಿಕೊಂಡು ಎಲ್ಲ ಪಲ್ಯಗಳ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ.
was a song.
Thank you.